ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡ್ಗೆ ತಿದ್ದುಪಡಿನ ಅವಕಾಶನ ಕೊಟ್ಟಿದ್ದಾರೆ ಅಂತ ಹೇಳಿ ಸತತವಾಗಿ ನಾನು ವಿಡಿಯೋಸ್ನ ಮಾಡ್ಕೊಂತಾನೆ ಬರ್ತಾ ಇದ್ದೀನಿ. ಅದರಲ್ಲಿ ತುಂಬಾ ಜನ ನನಗೆ ಕಮೆಂಟ್ ಹಾಕಿ ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ನಾವು ಇವತ್ತು ಬೆಂಗಳೂರು ಒನ್ಗೋದ್ವಿ, ಕರ್ನಾಟಕ ಒನ್ಗೋದ್ವಿ, ಎಲ್ಲಾ ಕೇಂದ್ರಗಳಿಗೂ ಹೋದ್ವಿ, ಆದ್ರೆ ನಮ್ಗೆ ಅಲ್ಲಿ ತಿದ್ದುಪಡಿಗೆ ಅವಕಾಶನ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಕಮೆಂಟ್ಗಳನ್ನ ನನಗೆ ನೀವು ತಿಳಿಸ್ತಾ ಇದ್ದೀರಾ. ಇಲ್ಲ ಮೇಡಮ್, ನಾವು ಹೋಗಿ ವಿಚಾರಿಸ್ಕೊಂಡು ಬಂದಾಯ್ತು, ಆದ್ರೂ ಇನ್ನ ಓಪನ್ ಆಗಿಲ್ಲ, ಸರ್ವರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ಜನ ಕಮೆಂಟ್ನ ಹಾಕ್ತಾನೆ ಇರ್ತೀರಾ. ಹಾಗಾದ್ರೆ ಯಾವ ಒಂದು ಜಾಗದಲ್ಲಿ rationcard ತಿದ್ದುಪಡಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ಕೊನೆದಾಗೂ ವರದಿ ಸಿಕ್ಕಿರುವಂತದ್ದು, ಯಾವ ಒಂದು ಜಾಗದಲ್ಲಿ ಹೋದ್ರೆ ನಿಮ್ಗೆ ತಿದ್ದುಪಡಿಗೆ ಅವಕಾಶ ಸಿಗುತ್ತೆ, ಯಾವ ಏರಿಯಾಗೆ ಹೋಗ್ಬೇಕು ಅಂತ ಹೇಳಿ ನಾನು ಇವಾಗ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಪ್ರತಿನಿತ್ಯ ಯಾವುದೇ ಅಪ್ಡೇಟ್ಸ್ಗಳಿದ್ರು ರೇಷನ್ ಕಾರ್ಡ್ದು ನಾನು ನಿಮ್ಗೆ ತಿಳಿಸ್ತಾನೆ ಬರ್ತಾ ಇರ್ತೀನಿ, ನಿಮ್ಮೆಲ್ರಿಗೂ ಅದರಿಂದ ಸಿಕ್ಕಾಪಟ್ಟೆ ಸಹಾಯ ಆಗುತ್ತೆ ಅಂತೆ. ಸೊ ಹಾಗಾದ್ರೆ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಕಾಯ್ತಾ ಇದ್ದೀರಾ. ತಿದ್ದುಪಡಿಯಲ್ಲಿ ನಿಮ್ಗೆ ನಾನು ಒಂದು ಎಷ್ಟು ಸತಿ ಹೇಳಿದ್ದೀನಿ ಅಂತ ಹೇಳಿದ್ರೆ ತುಂಬಾ ಸತಿ ಹೇಳ್ತಾ ಇದ್ದೀನಿ, ತಿದ್ದುಪಡಿಯಲ್ಲಿ ನಿಮ್ಗೆ ಎಲ್ಲದಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಅದ್ರಲ್ಲೂ ನಂಗೆ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ, ನಾನು ನೇಮ್ ಸೇರಿಸ್ಬೇಕು, ನೇಮ್ ಡಿಲೀಟ್ ಮಾಡ್ಬೇಕು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸ್ತಾನೆ ಇರ್ತೀರಾ. ನಾನು ಯಾವಾಗೂ ವಿಡಿಯೋ ಮಾಡಿದಾಗ ಹೇಳೋದು, ನೇಮು ಹೊಸದಾಗಿ ಆ್ಯಡ್ ಮಾಡ್ಬೋದು, ಹಳೆ ಹೆಸರು ಡಿಲೀಟ್ ಮಾಡ್ಬೋದು, ಅಡ್ರೆಸ್ ಚೇಂಜ್ ಮಾಡ್ಬೋದು, ಫೋನ್ ನಂಬರ್ ಚೇಂಜ್ ಮಾಡ್ಬೋದು, ನಿಮ್ಮ ರೇಷನ್ ಡಿಪ್ಪೋಗಳನ್ನ ಚೇಂಜ್ ಮಾಡ್ಕೋಬೋದು, ಎಲ್ಲದಕ್ಕೂ ಅವಕಾಶನ ಕೊಟ್ಟಿದ್ದಾರೆ ತಿದ್ದುಪಡಿಯಲ್ಲಿ. ಜೊತೆಗೆ ನಿಮ್ಗೆ ಗೊತ್ತಿರೋ ಹಾಗೆ ಈ ಒಂದು ಜಾನ್ವರಿ 31ನೇ ತಾರೀಕು ತನಕನೂ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ತಿಳಿಸ್ಕೊಟ್ಟಿದ್ವಿ. ಬಟ್ ಇವಾಗ ಸರ್ಕಾರ ಅದಕ್ಕೂ ಸಹ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿರುವಂತದ್ದು. ತುಂಬಾ ಜನ ವಾಪಸ್ ಹೋಗ್ತಾ ಇದ್ದೀರಾ, ಬರ್ತಾ ಇದ್ದೀರಾ, ರೇಷನ್ ಕಾರ್ಡ್ಗೆ ವಾಪಸ್ ಹೋಗ್ತಾ ಇದ್ದೀರಾ, ಎಲ್ಲೂ ಕೆಲಸ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಹಾಗಾದ್ರೆ ಬೆಂಗಳೂರಲ್ಲಿ ಮಾತ್ರ ಕೆಲವು ಒಂದು ಜಾಗದಲ್ಲಿ ಮಾತ್ರ ನಿಮಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಇವಾಗ ಬಂದಿರುವಂತ ವರದಿ ಪ್ರಕಾರ ರಾಜಾಜಿನಗರ್, ಬೆಂಗಳೂರಿನಲ್ಲಿರುವ ರಾಜಾಜಿನಗರ್ ಬೆಂಗಳೂರು 1 ಕರ್ನಾಟಕ 1 ಏನಿದೆ ಅಲ್ಲಿ ಮಾತ್ರ ತಿದ್ದುಪಡಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದೀವಿ ಅಂತ ಹೇಳಿ ಇವಾಗ ವರದಿ ಸಿಗ್ತಾ ಇರುವಂತದ್ದು. ಸೊ ನೀವೆಲ್ಲರೂ ನಿಮ್ಮ ಏರಿಯಾಗಳಲ್ಲಿರುವಂತ ಅಥವಾ ನಿಮ್ಮ ನಿಯರೆಸ್ಟ್ ಜಾಗಗಳಿಗೆ ಹೋಗಿ ಕೇಳ್ಕೊಂಡು ಬರ್ತಾ ಇದ್ದೀರಾ, ಬಟ್ ಎಲ್ಲೂ ಅವಕಾಶ ಕೊಟ್ಟಿಲ್ಲ. ಆದ್ರೆ ನಾವು ರಾಜಾಜಿನಗರಲ್ಲಿರುವಂತ ಬೆಂಗಳೂರು 1 ಅಥವಾ ಅದನ್ನ ಕರ್ನಾಟಕ 1 ಅಂತ ಇವಾಗ ಚೇಂಜ್ ಮಾಡಿದ್ದಾರೆ, ಅಲ್ಲಿ ಮಾತ್ರ ನಾವು ಅವಕಾಶನ ಕಲ್ಪಿಸ್ಕೊಟ್ಟಿದೀವಿ ಅಂತ ಹೇಳ್ತಾ ಇರುವಂತದ್ದು. ಹಾಗಾಗಿ ಬೆಳಗಿನ ಜಾವ 3 ಗಂಟೆಯಿಂದನೂ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ಟೋಕನ್ನ ತಗೊಂತಾ ಇದಾರಂತೆ. ಇವಾಗ ಆಲ್ರೆಡಿ 29ನೇ ತಾರೀಕು ತನಕನೂ ಟೋಕನ್ನ ರಿಲೀಸ್ ಮಾಡ್ಬಿಟ್ಟಿದ್ದಾರೆ, ಟೋಕನ್ನ ಕೊಟ್ಟುಬಿಟ್ಟಿದ್ದಾರೆ 29ನೇ ತಾರೀಕುವರೆಗೂ. ಕ್ಯೂ ಗಟ್ಲೆ ನಿಂತ್ಕೊಂತಾ ಇದ್ದಾರೆ ಜನ ತಿದ್ದುಪಡಿಗೆ ಅಂತ ಹೇಳಿ. ಸೊ ಇಷ್ಟು ಕೋಟ್ಯಾಂತರ ಜನದ ಮಧ್ಯ ಬರೀ ರಾಜಾಜಿನಗರ್ ಬ್ರಾಂಚ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಬಂದಿರುವಂತ ವರದಿ. ಇದಕ್ಕೆ ಲಾಸ್ಟ್ ಡೇಟ್ 31ನೇ ತಾರೀಕು ಅಂತ ಹೇಳಿದ್ವಿ ಗೊತ್ತಾ ನಾವು. ಸೊ ಅದೇನಾಗಿದೆ ಅಂತ ಹೇಳಿದ್ರೆ ಸರ್ಕಾರದವರು ಇಲ್ಲ, ನಾವ್ ಇದನ್ನ ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಇದನ್ನ ಎಕ್ಸ್ಟೆಂಡ್ ಗ್ಯಾರಂಟಿ ಮಾಡ್ತಾರಾ ಅಥವಾ ಎಷ್ಟು ದಿನಕ್ಕೆ ಎಕ್ಸ್ಟೆನ್ಷನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಲ್ಲ. ನಾವ್ ಎಕ್ಸ್ಟೆನ್ಷನ್ ಮಾಡ್ತೀವಿ, ಯಾಕಂದ್ರೆ ಇವಾಗ ಒಂದೇ ಬ್ರಾಂಚ್ ಅಲ್ಲಿ ಕೊಟ್ಟಿರೋದ್ರಿಂದ ಜನಗಳಿಗೆ ತೊಂದರೆ ಆಗುತ್ತೆ. ಜೊತೆಗೆ ಇವಾಗ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ಮಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಟ್ರಾವೆಲ್ಲು ಮತ್ತೆ ಇಲ್ಲಿ ಟೋಕನ್ ಕೊಡ್ತಾರಂತೆ, ಅದ್ ಏನೇನೋ ಸಾವಿರ ರೀಸನ್ಸ್ಗಳು, ಸರ್ವರ್ ಪ್ರಾಬ್ಲಮ್ ಅಂತೆಲ್ಲ ರೀಸನ್ಸ್ ಕೊಡ್ತಾರೆ.
ಈಗೇನು ಸುಲಭವಾಗಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ಎಲ್ಲಾ ಜಿಲ್ಲೆಯವ್ರಿಗೂ ಅವಕಾಶ ಕೊಡ್ತೀವಿ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ. ಬಟ್ ಇವಾಗ ಕರೆಂಟ್ಲಿ ಯಾರು ಮಾಡಿಸ್ಕೋಬೇಕು, ರಾಜಾಜಿನಗರ ಬ್ರಾಂಚ್ಗೆ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಗೂಗಲ್ ಅಲ್ಲಿ ಹೋಗಿ ರಾಜಾಜಿನಗರ್ ಬೆಂಗಳೂರು 1 ಅಂತ ಹೊಡೀರಿ, ನಿಮ್ಗೆ ಸಿಗುತ್ತೆ. ಅಲ್ಲಿಗೆ ಹೋಗಿ ನೀವು ಟೋಕನ್ ನ ತಗೋಬೇಕು. ಟೋಕನ್ ಸಿಸ್ಟಮ್ ಅಲ್ಲಿ ತಿದ್ದುಪಡಿನ ಮಾಡ್ಕೊಡ್ತಾ ಇದ್ದಾರೆ. ಆಲ್ರೆಡಿ ಟೋಕನ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ, ನೀವು ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಏನೋ ತುಂಬಾ ಜನ ಲೈನಲ್ಲಿ ನಿಂತ್ಕೋತಾ ಇದ್ದಾರೆ ಅಂತ ಎಲ್ಲಾನು ನ್ಯೂಸ್ ಬರ್ತಾ ಇರುವಂತದ್ದು. ಸೊ ಒಂದೇ ಬ್ರಾಂಚು, ಮಿಕ್ಕಿದಂತವ್ರು ಬೇರೆ ಜಿಲ್ಲೆ, ಕೊಡಗು, ಶಿವಮೊಗ್ಗ, ಉತ್ತರ ಕರ್ನಾಟಕ, ಬೆಳಗಾವಿ, ಬೀದರ್ ಇವರೆಲ್ಲ ಕಮೆಂಟ್ ಹಾಕ್ತಿರೋ ಗೊತ್ತು, ನಿಮ್ಮ ಜಿಲ್ಲೆಗಳಿಗೂ ಬರುತ್ತೆ. ನೀವೇನು ಬೆಂಗಳೂರಿಗೆ ಬಂದು ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತ ಅವಶ್ಯಕತೆ ಏನೂ ಇಲ್ಲ. ನಿಮ್ಮ ಜಿಲ್ಲೆಗೂ ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ಜೊತೆಗೆ ಎಕ್ಸ್ಟೆನ್ಷನ್ ಕೂಡ ಆಗ್ತಾ ಇದೆ ದಿನಾಂಕದಲ್ಲಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಆಲ್ಮೋಸ್ಟ್ 2 ಮಂತ್ಸ್ ಇಂದ ಎಕ್ಸ್ಟೆಂಡ್ ಆಗ್ತಾ ಇದೆ. ಇವಾಗ ಮತ್ತೆ ತೊಂದರೆ ಆಗ್ತಾ ಇರೋದ್ರಿಂದ ಇದನ್ನ ಎಕ್ಸ್ಟೆನ್ಷನ್ ಮಾಡ್ತೀವಿ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಸೊ ಕಾದ್ ನೋಡೋಣ ಯಾವತ್ತು ಎಕ್ಸ್ಟೆನ್ಷನ್ ಡೇಟ್ ಕೊಡ್ತಾರೆ ಅಥವಾ ಎಷ್ಟು ದಿನಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವರದಿ ಬಂದ ಕೂಡಲೇ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ರಾಜಾಜಿನಗರ್ ಅವ್ರು ಯಾರಿದ್ದಾರೆ, ನೀವು ಆಲ್ರೆಡಿ ತಿದ್ದುಪಡಿ ನಿಮ್ಮ ಬ್ರಾಂಚಲ್ಲಿ ಮಾಡಿಸ್ಕೊಂಡಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ನನಗೆ. ಸೊ ಒಂದು ಕನ್ಫರ್ಮೇಶನ್ ಸಿಗುತ್ತೆ ಜನಕ್ಕೂ, ಹೌದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದಾಗಿತ್ತು ರೇಷನ್ ಕಾರ್ಡಿನ ಒಂದು ನ್ಯೂಸು, ಸ್ಪೆಷಲಿ ತಿದ್ದುಪಡಿಗೆ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಮಾಹಿತಿ ಗೊತ್ತಾಗ್ಲಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.